ಮಾಡಿದೆ ಮೋಸ ಮಾಡಿದೆ ಯಾರ ತಲೆನೋ ಹೊಡೆ ನಿಯತ್ತಾಗಿ ಊರಲ್ಲಿ ಬದುಕೋಕ್ಕಾಗಲ್ವಾ ಅಂತ ಅದೊಂದು ಲೈನು ತುಂಬ ಮಾತಾಡ್ತಿದೆ ಪಾತ್ರದ ಬಗ್ಗೆ ಈ ಕೋಟಿಯ ಜರ್ನಿ ಬಗ್ಗೆ ಮಾತಾಡ್ತೀನಿ ನನಗೆ ನಾನು ಪರಮವ್ರನ್ನ ಮೀಟ್ ಮಾಡಿದೆ ಯಾವುದೋ ಈವೆಂಟ್ಗಳಲ್ಲಿ ಅಲ್ಲಿ ಇಲ್ಲಿ ಹಾ ಹೇಳಿದ್ದಷ್ಟೇ ನನಗೆ ನೆನಪು ಅದು ಬಿಟ್ಟರೆ ನಾನು ಪುಷ್ಪ ಶೂಟಲ್ಲಿದ್ದಾಗ ಒಂದು ಸಾರಿ ಪರಮವ್ರು ಕಾಲ್ ಮಾಡಿದರು ನನಗೆ ನನಗೆ ಮಿಸ್ ಕಾಲ್ ಇತ್ತು ಅದಾದಮೇಲೆ ನಾನು ಫೋನ್ ಮಾಡಿದೆ ಇಲ್ಲ ನಾನು ವಿಶ್ ಮಾಡೋಕೆ ಫೋನ್ ಮಾಡಿದೆ ನಿಮಗೆ ಆಗುತ್ತೆ ನೀವು ಮಾಡ್ತಿರೋ ಪಾತ್ರಗಳು ಕೆಲಸಗಳು ಅಂತ ಹೇಳಿ ಫೋನ್ ಇಟ್ಟಿದ್ರು ಅಷ್ಟೇ ಅದು ಬಿಟ್ಟರೆ ನನಗೆ ಯಾವುದು ನೆನಪಿರಲಿಲ್ಲ ನಂತರ ನನ್ನ ಬಡವರಸ್ಕಲ್ ಸಿನಿಮಾ ಸಿನಿಮಾ ಮಾರಾಟ ಮಾಡೋಕ್ಕೊಂದು ಒದ್ದಾಟ ಇರುತ್ತಲ್ಲ ಅದು ತುಂಬ ಕಷ್ಟ ಸಿನಿಮಾ ಮಾರಾಟ ಮಾಡೋದು ಸಿನಿಮಾ ಸೇಲ್ ಮಾಡೋದು ತುಂಬ ಸಾಲಗಳಿತ್ತು ರಿಲೀಸ್ಗಿಂತ ಮುಂಚೆ ಹೇಗಾದರೂ ಮಾಡಿ ನನ್ನ ಸಿನಿಮಾನ ನಾನು ಯಾರಿಗಾದ್ರು ತೋರಿಸ್ಬೇಕು ಅದನ್ನು ಸೇಲ್ ಮಾಡಬೇಕು ಅಂಥೇಳಿ ಆ ಒದ್ದಾಟದಲ್ಲಿದ್ದಾಗ ಅವ್ರಿಗೆ ಫೋನ್ ಮಾಡಿ ಅಲ್ಲಿ ಅವ್ರನ್ನ ಭೇಟಿ ಮಾಡಿದ್ದು ಸಿನಿಮಾ ನೋಡೋಕೆ ಬಂದರು ಬಡವಾರಾಸ್ಕಲ್ನ ನೋಡಿದ್ರು ಆ್ಯಂಡ್ ಬಡವರಾಸ್ಕಲ್ ಜೊತೆ ತುಂಬ ಚೆನ್ನಾಗಿ ನಿಂತರು ಅದರ ಮಾರ್ಕೆಟಿಂಗಿಗೆ ನಿಂತರು ಸಿನಿಮಾನ ತೊಗೊಂಡ್ರು ಆ್ಯಂಡ್ ಬರೀ ಸ್ಯಾಟ್ಲೈಟ್ ಅಷ್ಟೇ ಹೋಗಿತ್ತು ಲಾಸ್ಟ್ ಮೂಮೆಂಟಲ್ಲಿ ಡಿಜಿಟಲ್ ತೊಗೋತೀನಿ ಅಂತ ಹೇಳಿದವ್ರು ತೊಗೊಳ್ಳಿಲ್ಲ ಒಬ್ಬರು ಅದಾದಮೇಲೆ ಅದಕ್ಕೂ ಅವರೇ ಶ್ರಮ ಹಾಕಿ ಅದನ್ನೂ ತೊಗೊಂಡ್ರು ಆ್ಯಂಡ್ ಅದನ್ನು ಸಿನಿಮಾ ರಿಲೀಸ್ ನಂತರನೂ ಅಷ್ಟೇ ಅದನ್ನು ಬಿಡಲಿಲ್ಲ ಟಿ ವಿಯಲ್ಲಿ ಡಿಜಿಟಲಲ್ಲಿ ಎಲ್ಲ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿ ಮನೆ ಮನೆಗೆ ತಲುಪಿಸೋ ನೋಡ್ಕೊಂಡ್ರು ಅಂದರೆ ಅವರು ತುಂಬ ಇಷ್ಟ ಆಗಿದ್ದು ಕಾರಣ ಏನು ಅಂದರೆ ಯಾವುದಾದ್ರೂ ಒಂದು ಕೆಲಸ ಚೆನ್ನಾಗಿದ್ದಾಗ ಅದ್ರ ಜೊತೆಗೆ ತುಂಬ ಅದ್ಭುತವಾಗಿ ನಿಂತ್ಕೋತಾರೆ ಅವರು ನನಗೆ ಹೇಳಿದರು ಹೀರೋ ಆಗಿ ಪ್ರತಿಯೊಂದು ಬಾಕ್ಸು ಆಗಬೇಕು ನಿಮಗೆ ಈ ಸಿನಿಮಾದಲ್ಲಿ ಅದು ಥಿಯೇಟ್ರ್ ಬಿಸ್ನೆಸ್ ಇರಲಿ ಟಿ ವಿ ಬಿಸ್ನೆಸ್ ಇರಲಿ ಡಿಜಿಟಲ್ ಬಿಸ್ನೆಸ್ ಇರಲಿ ಎಲ್ಲದೂ ಟಿಕ್ ಆಗಬೇಕು ಅದರ ಕಡೆ ಕೆಲಸ ಮಾಡೋಣ ಅಂತ ಹಂಗೆ ನೋಡಿದ್ರೆ ನಾನು ಯಾರು ನಾನು ಒಬ್ಬ ಕಲಾವಿದ ಅಷ್ಟೇ ಹಂಗೆ ಹೋಗಿ ಹಂಗೆ ಹೋದಾಗ ಒಂದು ಸಿನಿಮಾ ನೋಡಿ ಒಬ್ಬರ ಜೊತೆ ಅಷ್ಟು ಚೆನ್ನಾಗಿ ನಿಂತ್ಕೊಳ್ಳೋದಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್ ಇವತ್ತು ಬಡವರಸ್ಕಲ್ ಸಕ್ಸಸ್ಸಲ್ಲಿ ಖಂಡಿತ ಅವ್ರಿಗೆ ತುಂಬ ದೊಡ್ಡ ಶೇರ್ ಇದೆ ಅಷ್ಟು ಅದಕ್ಕೆ ನಮ್ಮ ಜೊತೆ ನಿಂತ್ರೋರು ಹಿಂಗಿದ್ದಾಗ ಸಿನಿಮಾ ಈ ಎಲ್ಲ ಪ್ರೋಸೆಸ್ ಎಲ್ಲ ಮುಗಿದ್ಮೇಲೆ ಒಂದಿನ ಹಿಂಗೆ ನಾನು ನಿಮಗೆ ಕತೆ ಹೇಳಬೇಕು ಅಂತ ಅಂದರು ಆ್ಯಕ್ಚುಲಿ ನನಗೆ ಯಾರಾದರೂ ಕತೆ ಹೇಳಬೇಕು ಅಂದಾಗ ಫಸ್ಟು ಭಯ ಆಗುತ್ತೆ ಯಾರಾದರೂ ಕತೆ ಹೇಳಕ್ಕೆ ಬರ್ತೀವಿ ಅಂದಾಗ ತುಂಬ ಭಯ ಆಗುತ್ತೆ ಯಾಕೆಂದರೆ ಎರಡು ಗಂಟೆ ಕತೆ ಕೇಳೋ ಪ್ರೋಸೆಸ್ ಇದೆಯಲ್ಲ ಅದರಿಂದ ನಾವು ಕಲಾವಿದರು ತಪ್ಪಿಸ್ಕೊಳಕ್ಕಾಗಲ್ಲ ಆದರೆ ಆ ಕಥೆ ಏನಾದರೂ ಚೆನ್ನಾಗಿ ಹೇಳ್ದಲ್ಲೇ ಇದ್ದರೆ ಆ ಕತೆ ಕೂತ್ಕೊಂಡಾಗ ತುಂಬ ಕಷ್ಟ ನಿದ್ದೆ ಬಂದ್ಬಿಡುತ್ತೆ ತೂರ್ಸ್ ಆಗುತ್ತೆ ಹಾಕ್ಲಿಕ್ಕೆ ಬರುತ್ತೆ ಅದನ್ನು ನಿಲ್ಲಿಸಿ ಅಂತ ಹೇಳೋಕ್ಕಾಗಲ್ಲ ಮುಂದಕ್ಕೆ ಹೋಗಿ ಅಂತ ಹೇಳೋಕ್ಕಾಗಲ್ಲ ಒಂಥರ ಸಂಕಟದ ಪರಿಸ್ಥಿತಿ ಅದು ಹಂಗಾಗಿ ನಾನು ಯಾವಾಗಲೂ ಸ್ಕ್ರಿಪ್ಟ್ ಕಳಿಸ್ಬಿಡಿ ಓದ್ತೀನಿ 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 ನಾನು ಓದ್ತೀನಿ ಅಂತ ಅದು ಓದೋ ಪ್ರೋಸೆಸ್ ಯಾವಾಗಲೂ ಚೆಂದ ಸೊ ನಾನು ಅವ್ರಿಗೂ ಒಂದು ಸರಿ ಓದ್ಬಿಡ್ತೀನಿ ಕಳಿಸಿ ಅಂತ ಇಲ್ಲ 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 ನೀವು ನರೇಶನ್ ಕೇಳಿ ಅಂತ ಅಂದರು ಸೊ ಪ್ರತಿ ಸರಿ ಹಿಂಗೆ ಒಂದು ಕತೆ ಕೇಳಬೇಕಾದ್ರೆ ಏನು ಭಯ ಇರುತ್ತಲ್ಲ ಅದೇ ಭಯದಲ್ಲೇ ಓದೆ ಆ್ಯಂಡ್ ಒಂದು ದೊಡ್ಡ ಚಾನಲ್ನ ಮುನ್ನಡೆಸ್ತಿರೋವಂಥ ವ್ಯಕ್ತಿ ನಮ್ಮ ಜೊತೆ ಅಷ್ಟು ಚೆನ್ನಾಗಿ ನಿಂತಿರುವಂಥ ವ್ಯಕ್ತಿ ಅಕಸ್ಮಾತ್ ಏನಾದರೂ ಅವರು ಕತೆ ಚೆನ್ನಾಗಿ ಹೇಳಿಲ್ಲ ಅಂದರೆ ಕತೆ ಚೆನ್ನಾಗಿಲ್ಲ ಅಂದರೆ ನಾನು ಏನು ಹೇಳಲಿ ಹೆಂಗೆ ತಪ್ಪಿಸ್ ಯೂಶ್ವಲಿ ಕತೆ ಕೇಳಕ್ಕೆ ಹೋಗ್ಬೇಕಾದ್ರೆಲ್ಲ ಫಸ್ಟ್ ಕ್ವಶನ್ ಇಲ್ಲಿಂದ ಅಂದರೆ ಹೆಂಗೆ ತಪ್ಪಿಸ್ಕೊಳ್ಳೋದು ಅನ್ನೋದೇ ತಲೆಯಲ್ಲಿ ಬರ್ತಾಯಿರೋದು ನಮ್ಮ ಕಲಾವಿದರಿಗೆ ಹೆಂಗಿಲ್ಲ ಅಂತ ಹೇಳೋದು ಅಂತ ಸೊ ಅದೇ ಯೋಚನೆಲ್ಲೇ ಹೋಗಿದ್ದು ನಾನು ಆದರೆ ಆ ಕಥೆ ಕೇಳಕ್ಕೆ ಶುರು ಮಾಡಿದ್ಮೇಲೆ ಆಲ್ಮೋಸ್ಟ್ ಎರಡು ಗಂಟೆ ನಿರರ್ಗಳವಾಗಿ ಅವರು ನರೇಶನ್ ಕೊಟ್ಟರು ಆ್ಯಂಡ್ ತುಂಬ ಚೆನ್ನಾಗಿ ಕತೆ ಹೇಳ್ತಾರವರು ಆ್ಯಂಡ್ ಅವರು ಅಷ್ಟು ಚೆನ್ನಾಗಿ ಕತೆ ಬರೀತಾರೆ ಅಂತ ನನಗೆ ಗೊತ್ತಾಗಿದ್ದು ಅವಾಗಲೇ ಅಂದರೆ ಇಷ್ಟು ಚೆನ್ನಾಗಿ ರೈಟಿಂಗ್ ಇದೆಯಲ್ಲ ಇವ್ರದ್ದು ಅಂತ ಅನ್ನಿಸ್ತು ನನಗೆ ಅದಾದಮೇಲೆ ಸರಿ ಯೂಶ್ವಲಿ ಒಂಚೂರು ಟೈಮ್ ತೊಗೊಂಡೇ ತೊಗತ್ತೆ ಕತೆ ಕೇಳಿದ್ಮೇಲೆ ಮಾಡೋಕ್ಕೆ ಅಲ್ಲ ನಾನು ಕತೆ ಕೇಳ್ತಿದ್ದಂಗೆ ಇಲ್ಲ ಇಲ್ಲ ಇದು ಮಾಡ್ತೀನಿ ಒಂಚೂರು ಟೈಮ್ ಕೊಡಿ ಅಂತ ಹೇಳಿ ಉಲ್ಟೆ ಬಟ್ ದಾರಿಯಲ್ಲಿ ಹೋಗ್ತಾ ನನಗೆ ಆ ಕೋಟಿ ಕಾಡಕ್ಕೆ ಶುರು ಮಾಡ್ದೆ ಎಲ್ಲಿ ನೋಡಿದ್ರು ನನ್ನ ನಾನು ಕಿಟಕಿಯಿಂದ ಆಚೆ ನೋಡಿದ್ರೆ ಇದು ಎಲ್ಲ ಕಡೆ ತುಂಬ ಜನ ಕೋಟಿಗಳೇ ಕಾಣೋಕ್ಕೆ ಶುರು ಮಾಡಿದ್ರು ಯಾಕೆಂದರೆ ಅಷ್ಟು ಕಾಮನ್ ಮ್ಯಾನ್ ಅವನು ಕೋಟಿ ಆ್ಯಂಡ್ ನನ್ನ ಕಾರ್ ಓಡಿಸ್ತಿದ್ದ ರುದ್ರ ನನ್ಗೆ ಅವನಲ್ಲಿ ಕೋಟಿ ಕಾಣಕ್ಕೆ ಶುರು ಮಾಡ್ದ ಇಲ್ಲ ಇದಾನಲ್ಲ ಕೋಟಿ ಅಂತ ಅಂದರೆ ಇಷ್ಟು ಜನನ ರೆಪ್ರೆಸೆಂಟ್ ಮಾಡೋ ಒಂದು ಪಾತ್ರ ಅದು ಆ್ಯಂಡ್ ಆ ಆ ಕಥೆಯಲ್ಲಿ ಬರೋ ಎಷ್ಟೋ ಸಿಚುವೇಶನ್ಸು ಎಷ್ಟೋ ಒಂದು ನಮ್ಮ ಬದುಕಲ್ಲೂ ಆಗಿರುತ್ತೆ ನಾವು ನೋಡಿರ್ತೀವಿ ಅಷ್ಟು ಕನೆಕ್ಟ್ ಆಗಿದ್ದದು